ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾದಲ್ಲಿ ಗ್ರಾಮೀಣ ಕಲರವ ಸಂಭ್ರಮ ಜೋರಾಗಿದೆ. ರೈತರಿಗೆ ಮತ್ತು ಹೈನುಗಾರಿಕೆಗೆ ಪ್ರೋತ್ಸಾಹ ನೀಡುವಂತ ನಿಟ್ಟಿನಲ್ಲಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಹಾಲು ಕರೆಯುವಂತ ಸ್ಪರ್ಧೆ ಆಯೋಜನೆ ಮಾಡಲಾಯಿತು. ಬೆಳ್ಳಂಬೆಳಗ್ಗೆ ನಾನಾ ಭಾಗಗಳಿಂದ ಬಂದಂತ ಹಸುಗಳು ಸಮೇತವಾಗಿ ಬಂದಂತ ರೈತರ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಭಾಗಿಯಾಗಿದ್ದರು. ಸ್ಪರ್ಧೆಯಲ್ಲಿ ಬೆಳಗ್ಗೆ ಮತ್ತು ಸಂಜೆ ಎರಡು ಸಮಯದಲ್ಲಿ ಕರೆದಂತ ಹಾಲನ್ನು ಒಟ್ಟುಗೂಡಿಸಿ ಯಾವ ಹಸು ಹೆಚ್ಚು ಹಾಲನ್ನು ಕರೆಯುತ್ತದೆ ಆ ಹಸುವಿನ ಮಾಲೀಕರಿಗೆ ಒಂದು ಲಕ್ಷ ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನವಾಗಿ ಎಂಬತ್ತು ಸಾವಿರ, ತೃತೀಯ ಬಹುಮಾನವಾಗಿ ಅರವತ್ತು ಸಾವಿರ ರೂಪಾಯಿ ನೀಡಲಾಗುತ್ತದೆ. ಜೊತೆಗೆ ಇಪ್ಪತ್ತೈದು ಲೀಟರ್ಗಿಂತ ಹೆಚ್ಚು ಹಾಲು ಕರೆದಂತ ರೈತರಿಗೆ ಹತ್ತು ಸಾವಿರ ಪ್ರೋತ್ಸಾಹಧನ ಕೂಡ ನೀಡಲಾಗುತ್ತದೆ.
ಶಾಮಿಯಾನದವ್ರು ಯಾರಿದ್ರು ದಯವಿಟ್ಟು ಸ್ಟೇಜ್ ಹತ್ರ ಬರಬೇಕು. ಶಾಮಿಯಾನದವರು.
ಈಗ ತೂಕಕ್ಕೆ ಒಳಗಾಗುತ್ತಿರುವ ಹಸುವಿನ ಮಾಲೀಕರು ಹರ್ಷಿತ್ ಗೌಡ ಬಿನ್ ವಿನೋದ್, ಬೆಂಚ್ಕಲ್ಪಾಳ್ಯ, ನಾಗರಬಾವಿ, ಬೆಂಗಳೂರು. ಇವರ ಹಾಲನ್ನ ತೂಕಕ್ಕೆ ಒಳಪಡಿಸಲಾಗುತ್ತಿದೆ. ಹರ್ಷಿತ್ ಗೌಡ.
ಪಾಳ್ಯ, ನಾಗರಬಾವಿ, ಬೆಂಗಳೂರು. ಟಚ್ ಮಾಡಬಾರ್ದು, ಅದು ಅಲ್ಲ ಅಲುಗಾಡಿದ್ರೆ ಅಲ್ಲಿ ಮಾಪಕ ಯಂತ್ರದಲ್ಲಿ ಕೂಡ ವ್ಯತ್ಯಾಸ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದ್ರಿಂದ ವಿಜೇತ್ ಸ್ಟೇಜ್ ಇಂದ ಸ್ವಲ್ಪ
ಈಗ ತೂಕಕ್ಕೆ ಒಳಗಾಗುತ್ತಿರುವ.
ಹಾಲಿನ ಪ್ರಮಾಣವನ್ನು ಘೋಷ.
ಹಾಲು ಕರೆಯುವ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ನೀವು ನೋಡ್ತಾ ಇರ್ಬೋದು, ವಿವಿಧ ಜಿಲ್ಲೆಗಳಿಂದ ಹಸುಗಳು ಹಾಲು ಕರೆಯುವಂತಹ ಸ್ಪರ್ಧೆ ನಡೀತಾ ಇದೆ.
ಸುಮಾರು ಹದಿನೈದು ಹಸುಗಳು ಇದರಲ್ಲಿ ಭಾಗವಹಿಸಿದ್ದು, ಯಾವ ಹಸು ಹೆಚ್ಚು ಹಾಲು ಕೊಡುತ್ತೆ ಆ ಹಸು ಈ ಸ್ಪರ್ಧೆಯಲ್ಲಿ ವಿಜೇತರಾಗುತ್ತೆ. ನೋಡ್ತಾ
ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಎರಡು ದಿನದ ಕಾರ್ಯಕ್ರಮ ನಿನ್ನೆ ಪ್ರಾರಂಭಿಕ ದಿನವಾಗಿದ್ದು ಅದನ್ನು ಟ್ರಯಲ್ ಎಂದು ಪರಿಗಣಿಸುತ್ತದೆ. ಈ ಒಂದು ಸ್ಪರ್ಧೆಯಲ್ಲಿ ಎರಡು ಪಾಳ್ಯಗಳಲ್ಲಿ ಹಾಲನ್ನ ಕರೆಯಲಾಗುತ್ತದೆ. ನೆಕ್ಸ್ಟ್ ಅಜಯ್ ಬಿನ್ ಪಾಪರೆಡ್ಡಿ ಅವರು ಹಾಲನ್ನ ಮಾಪಕ ಯಂತ್ರದ ಬಳಿ ತರಬೇಕಾಗಿ ವಿನಂತಿ. ಹತ್ತೊಂಬತ್ತು ಕೆಜಿ ಹತ್ತೊಂಬತ್ತು ಕೆಜಿ.
ಹರ್ಷಿತ್ ಗೌಡ ಬಿನ್ ವಿನೋದ್ ಬೆಂಚ್ಕಲ್ ಪಾಳ್ಯ, ನಾಗರಬಾವಿ, ಬೆಂಗಳೂರು. ಇವರ ಹಸು ಕರೆದಿರ್ತಕ್ಕಂಥ ಹಾಲಿನ ಪ್ರಮಾಣ ಹತ್ತೊಂಬತ್ತು ಕೆಜಿ.
ಹಸುವಿನ ಮಾಲೀಕರ ಹೆಸರು ಅಜಯ್ ಬಿನ್ ಪಾಪರೆಡ್ಡಿ, ಆನೇಕಲ್, ಬೆಂಗಳೂರು. ಇವರ ಹಾಲಿನ ತೂಕ ಇಪ್ಪತ್ತೊಂದು ಕೆಜಿ ಐನೂರು ಗ್ರಾಂ. ಅಜಯ್ ಬಿನ್ ಪಾಪರೆಡ್ಡಿ, ಆನೇಕಲ್, ಬೆಂಗಳೂರು. ಇವರ ಹಸುವಿನ ಹಾಲಿನ ತೂಕದ ಪ್ರಮಾಣ ಇಪ್ಪತ್ತೊಂದು ಕೆಜಿ ಐನೂರು ಗ್ರಾಂ. ಸಾರ್ವಜನಿಕರ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಅವರಿಗೆ ಪ್ರೋತ್ಸಾಹನ ನೀಡಬೇಕು. ಇವರ ಹಾಲಿನ ತೂಕದ ಪ್ರಮಾಣ ಹದಿನಾಲ್ಕು ಕೆಜಿ ನೂರು ಗ್ರಾಂ. ಧನುಷ್ ಮತ್ತು ಗಣೇಶ್, ಕಾಲಭೈರವೇಶ್ವರ ಡೈರಿ ಫಾರಂ, ಮೈಸೂರು. ಇವರ ಹಸುವಿನ ಹಾಲಿನ ಪ್ರಮಾಣ ಹದಿನಾಲ್ಕು ಕೆಜಿ ನೂರು ಗ್ರಾಂ.
ಹೌದು, ಈಗ ಮಾಪಕ ಯಂತ್ರದ ಹತ್ರ ಹಲೋ ಅಜಯ್ ಬಿನ್ ಪಾಪರೆಡ್ಡಿ, ಆನೇಕಲ್, ಬೆಂಗಳೂರು.
ಅವಕಾಶವನ್ನ ಮಾಡಿಕೊಡ್ಬೇಕು. ಸಿಬ್ಬಂದಿಯವರಲ್ಲಿ ಕೇಳ್ಕೊಳ್ತೇನೆ. ಧನುಷ್ ಮತ್ತು ಗಣೇಶ್, ಕಾಲಭೈರವೇಶ್ವರ ಡೈರಿ ಫಾರಂ, ಮೈಸೂರು.
ತಾವು ಕರೆದ ಹಾಲನ್ನ ಮಾಪಕ ಯಂತ್ರದ ಬಳಿ ತರುವುದು ಮಾಲೀಕರ ಜವಾಬ್ದಾರಿಯಾಗಿರುತ್ತದೆ. ಅದರ ಜೊತೆಗೆ ಅವರನ್ನ ಇಲ್ಲಿಯ ತನಕ ಕರೆತರುವುದು ನಮ್ಮ ಇಲಾಖೆಯ ಸಿಬ್ಬಂದಿ ಹಾಗೂ ಗೋಪಾಲಕರ ಸಂಘದ ಸದಸ್ಯರ ಜವಾಬ್ದಾರಿ ಕೂಡ ಆಗಿರುತ್ತದೆ. ದಯವಿಟ್ಟು ಸಾವಕಾಶವಾಗಿ ಬನ್ನಿ. ಒಂದು ಹನಿ ಹಾಲು ನಿಮಗೆ ಅಲ್ಲಿ ವ್ಯರ್ಥವಾದರೂ ಕೂಡ ನಿಮಗೆ ತೂಕದಲ್ಲಿ ಸ್ವಲ್ಪ ಕಡಿಮೆ ಆದಂಗ ಆಗುತ್ತೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಾರ್ವಜನಿಕರು ಹಾಲು ತರುವಂತಹ ಜಾನುವಾರುವಿನ ಮಾಲೀಕರಿಗೆ ಯಾವುದೇ ರೀತಿ ರೀತಿಯಲ್ಲಿ ತಾವು ಇಲ್ಲಿ
ಸ್ವಲ್ಪ ಹಿಂದೆ ಬನ್ನಿ, ಅವರು ಸಾರ್ವಜನಿಕರು ಕಾಣ್ಲಿ.
ಲಕ್ಷ್ಮಣ್ ಹೊಗೆಬಂಡಿ ಬೇಗೂರು ಇವರ ಹಸುವಿನ ಹಾಲಿನ ಪ್ರಮಾಣ ಹದಿನಾಲ್ಕು ಕೆಜಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖಾಂತರ
ಅನು.
ತಾವು ತೂಕ ಮಾಡಿದ ಹಾಲನ್ನ ವೇದಿಕೆಯ ಎಡಭಾಗದಲ್ಲಿ ಇಲ್ಲಿ ಸ್ಥಳವನ್ನ ಅವರಿಗೆ ಕಲ್ಪಿಸಲಾಗಿದೆ. ದಯವಿಟ್ಟು ಅಲ್ಲಿ ತಮ್ಮ ಹಾಲನ್ನ ಇಡಬೇಕಾಗಿ ಅವರಲ್ಲಿ ವಿನಂತಿಸಲಾಗಿದೆ. ಮುಂದಿನ ಸ್ಪರ್ಧಾಳು ಧನುಷ್ ಮತ್ತು ಗಣೇಶ್. ತೂಕದ ಯಂತ್ರಕ್ಕೆ ಹಾಕಲಾಗುತ್ತಿದೆ.
ದಯಮಾಡಿ. ದಯಮಾಡಿ.